ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ವಾಹಿನಿಗೆ ಸ್ವಾಗತ ಗ್ರಾಮೀಣ ಪ್ರದೇಶಗಳಾದ ಮಾದಮಂಗಳ ಮತ್ತು ಚೋಳಘಟ್ಟ ರೈತರ ಕೂಲಿ ಕಾರ್ಮಿಕರ ಯುವಕರ ಒಂದು ಜೀವವನ್ನು ಅಂಗೈಯಲ್ಲಿಟ್ಟುಕೊಂಡು ಇವತ್ತು ಈ ರಸ್ತೆಯಲ್ಲಿ ಸಂಚಾರ ಮಾಡ್ತಾರೆ ಅವರಿಗೆ ಭದ್ರತೆ ಕೊಡೋರು ಯಾರು ನಮ್ಮಿಂದ ಓಟ್ ಹಾಕಿಕೊಂಡಂತ ಜನಪ್ರತಿನಿಧಿಗಳ ಇಲ್ಲ ಇಲ್ಲಿನ ಜಿಲ್ಲಾಡಳಿತವ ಇಲ್ಲ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳ ಇಲ್ಲ ಲೋಕಾಭಿಪಾಕ್ ಅಧಿಕಾರಿಗಳ ಇದು ಸಾರ್ವಜನಿಕವಾಗಿ ಉತ್ತರ ಬೇಕಾಗ್ತದೆ ಯಾಕಂದರೆ ಮಳೆಗಾಲ ಬಂದರೆ ಕೆರೆ ಕುಂಟೆಗಳಾಗಿ ಈ ಗ್ರಾಮೀಣ ರಸ್ತೆಗಳು ಮಾರ್ಪಟ್ಟು ಏನು ದ್ವಿಚಕ್ರ ವಾಹನದಲ್ಲಿ ಹೋರಾಡೋ ರಸ್ತೆ ಕಾಣದೆ ಒಂಥರ ಕೆರೆಯಲ್ಲಿ ನಾವು ಬಿದ್ದ ಕಡೆ ಬಿದ್ದು ಕೈ ಕಾಲು ಮುರ್ಕೊಂತಾರೆ ಅವ್ರ ಕುಟುಂಬಗಳಲ್ಲಿ ಇವತ್ತು ಬೀದಿಗೆ ಬೀಳ್ತಾ ಇದೆ ಮತ್ತೊಂದೆಡೆ ಬೇಸಿಗೆ ಬಂತ ಅಂತಂದರೆ ಸಂಪೂರ್ಣವಾಗಿ ಧೂಳಿನಿಂದ ಪಕ್ಕದಲ್ಲಿ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆದಂಥ ಬೆಳೆ ಕೂಡ ನಷ್ಟವಾಗ್ತಾ ಇದೆ ಆದರೂ ಸಹ ರೈತರ ಇದು ಜನಸಾಮಾನ್ಯರಿಗೆ ಸರ್ಕಾರಗಳು ಗ್ರಾಮೀಣ ಪ್ರದೇಶದ ಸಮರ್ಪಕ ರಸ್ತೆ ಅಭಿವೃದ್ಧಿಪಡಿಸದೆ ಆರನೇ ಗ್ಯಾರಂಟಿಯಾಗಿ ಉಚಿತವಾಗಿ ಅಪಘಾತಗಳ ಮುಖಾಂತರ ಜೀವವನ್ನು ಕಳೆದುಕೊಳ್ಳುವ ಮತ್ತು ಅನಾರೋಗ್ಯವಾದಂತಹ ಆರನೇ ಆರೋ ಆರನೇ ಭಾಗ್ಯ ಕನಿಸೋದು ದುರಾದೃಷ್ಟಕರವಾಗಿದೆ ಇವತ್ತು ನಾವೇನು ಮಾದಮಂಗಳ ಮತ್ತು ಇದು ಚೋಳಘಟ್ಟ ಮತ್ತು ಮಾಗೇರಿ ರಸ್ತೆಯಲ್ಲಿ ಇವತ್ತು ಹದಗೆಟ್ಟಿ ರಸ್ತೆಯಲ್ಲೇ ಇದ್ದೀವಿ ಯಾಕಂದ್ರೆ ಎಲ್ಲ ಯುವಕರು ಇದ್ದಾರೆ ರೈತರು ಇದ್ದಾರೆ ಎಲ್ಲ ಇದಾರೆ ಅವ್ರು ಒಂದೇ ಗೋ ಇದು ನೋವು ನಮ್ಮ ರಸ್ತೆ ಹದಗೆಟ್ಟೆ ಇದೆ ಹದಿನೈದು ವರ್ಷ ಆಗಿದೆ ಈ ರೋಡಿಗೆ ಏನೋ ಧೂಳು ಇದು ಕಲ್ಲು ಜಲ್ಲಿ ಹಾಕಿ ಇನ್ನು ಎಲ್ಲಿ ಜನಪ್ರತಿನಿಧಿಗಳಿದ್ದಾರೆ ಓಟ್ ಹಾಕಿದಾಗ ಅಯ್ಯೋ ನೀ ರಸ್ತೆ ಟ್ಲುಂಡೆ ಕದಾ ನೀನು ರೆಡಿ ಸೇಸ್ತಾನೆ ಅಂತಾರೆ ಹೊರ್ತನು ಯಾವುದೂ ಮಾಡ್ತಾ ಇಲ್ಲ ಜೀವ ಹೋದ್ಮೇಲೆ ಬಂದು ಹಾರ ಹಾಕಿ ಕಣ್ಣೀರು ಸುರಿಸಿದ್ರೆ ಪ್ರಯೋಜನ ಇಲ್ಲ ಆದರೆ ನಮ್ಮ ರಸ್ತೆ ಇದು ಮಹಾತ್ಮ ಗಾಂಧೀಜಿಯವರು ನಮ್ಮ ಸ್ವಸಂಧ ತಂದು ಕೊಟ್ಟಾಗ ಹೇಳಿದರು ಹಳ್ಳಿಗಳ ಉದ್ಧಾರ ಆದನೇ ದೇಶ ಉದ್ಧಾರ ಅಂತೇಳಿ ಇವತ್ತು ಹಳ್ಳಿಗಳ ಉದ್ಧಾರ ಆಗ್ತಾಯಿಲ್ಲ ಜನಪ್ರತಿನಿಧಿ ಉದ್ಧಾರ ಆಗ್ತದೆ ಅಧಿಕಾರಿಗಳು ಉದ್ದಾರ ಆಗ್ತವೆ ಈ ಕೂಡಲೇ ಈ ಒಂದು ರಸ್ತೆ ಏನಿದೆ ಮಾಗೇರಿ ಮತ್ತು ಚೋಳಘಟ್ಟ ರಸ್ತೆ ಏನಿದೆ ಅದನ್ನು ದಿನದ ಮೂರು ದಿನದ ಒಳಗಡೆ ಒಂದು ಟೆಂಡರ್ ಕರೆದು ಯಾರು ಗುತ್ತಿಗೆ ಆದರೆ ಅಂತೆಲ್ಲ ಸೂಚನೆ ಮಾಡಿ ಇದಕ್ಕೆ ಕಲ್ಲು ಚ ಜಿಲ್ಲೆಯನ್ನು ಅಳವಡಿಸಬೇಕು ಇಲ್ಲವಾದರೆ ಈ ಒಂದು ಎರಡೂ ಗ್ರಾಮಗಳ ರೈತರು ಕೂಲಿ ಕಾರ್ಮಿಕರು ಯುವಕರ ಭವಿಷ್ಯ ಮತ್ತು ಅವರ ಜೀವದ ಗ್ಯಾರಂಟಿಗಾಗಿ ದಿನಾಂಕ ಇಪ್ಪತ್ತೆಂಟು ಏಳು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರ ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಟೇಕಲ್ ಮತ್ತು ಕೋಲಾರ ಮುಖ್ಯ ರಸ್ತೆಯಾದಂತಹ ಛತ್ರಕೋಡಲ್ಲಿ ರಾಜ್ಯ ಹೆದ್ದಾರಿಯನ್ನು ಬಂದು ಮಾಡುವ ಮುಖಾಂತರ ನ್ಯಾಯ ಪಡೆದುಕೊಳ್ಳುತ್ತೇವೆ ಆವಾಗೇನಾದ್ರೂ ನಮ್ಮ ಆ ಹೋರಾಟಗಾರರಿಗೆ ಆ ರೈತರಿಗೆ ಏನಾರು ತೊಂದರೆಗೆ ಅದಕ್ಕೆ ಹದಗೆಟ್ಟಿರುವ ರಸ್ತೆಯನ್ನು ಸರಿಪಡಿಸದ ಲೋಕೋಪಯೋಗಿ ಇಲಾಖೆ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಧಿಕಾರಿಗಳ ನೇರ ಕಾರಣ ಆಗುತ್ತೆ ಅಂತೇಳಿ ಅವ್ರಿಗೆ ಎಚ್ಚರಿಕೆ ಕೊಂಡೆ ನಾವು ಬರೀ ಕೈಯಲ್ಲಿ ಮಾಡಲ್ಲ ನಾವು ಬೆಳೆದಿರೋ ಬೆಳೆನೂ ತಗೊಂಬಂದಾಕ್ತಿವಿ ಹೇಳುವರೆಗೆ ನಾವು ಮನೆಗಳಲ್ಲಿ ಸಾಕಿರೋ ನಾಯಿಗಳು ಕೂಡ ತಗೊಂಡಾಗ್ತೀವಿ ಯಾಕಂದ್ರೆ ನಾಯಿಗಳಿಗೆ ಕಡಬಾಡ್ಲಾಗ್ಬಿಟ್ಟಿದೆ ಈ ರಸ್ತೆಗಳ್ ನಮ್ಮ ಪರಿಸ್ಥಿತಿ ಅದಕ್ಕೋಸ್ಕರ ಇಪ್ಪತ್ತೆಂಟು ಏಳು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರ ಬೆಳಗ್ಗೆ ಏಳು ಮೂವತ್ತಕ್ಕೆ ನಾಯಿಗಳು ಮತ್ತು ರೈತರು ಬೆಳೆದಿರುವ ಬೆಳೆಗಳ ಸಮೇತ ನಮ್ಮ ಜೀವಕ್ಕೆ ಗ್ಯಾರಂಟಿ ಕೊಡು ಅಂಥೇಳಿ ಟೇಕಲ್ ಮತ್ತು ಕೋಲಾರ ರ ಮುಖ್ಯ ರಸ್ತೆಯಾದಂತಹ ರಾಜ್ಯ ಹೆದ್ದಾರಿ ಛತ್ರಕೋಡೆಯಲ್ಲಿ ರಸ್ತೆಯನ್ನು ಸಂಪೂರ್ಣವಾಗಿ ಬಂದ್ ಮಾಡುವ ಮುಖಾಂತರ ನಮ್ಮ ರಸ್ತೆ ನಮ್ಮ ಅಭಿವೃದ್ಧಿ ನಮ್ಮ ಹಳ್ಳಿಯನ್ನು ಉಳಿಸಿಕೊಳ್ಳುವಂತಹ ಹೋರಾಟ ಮಾಡುವ ಎಚ್ಚರಿಕೆಯನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಜನಪ್ರಿಯ ನೀಡ್ತಾ ಇದ್ದೀವಿ